Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಾಳೆ ನಮಗೆ ಭಾನುವಾರ ಷಷ್ಠಿ ಬಂದಿದೆ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಮದುವೆ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ ದಂಪತಿಗಳಿಗೆ ಅಂತ ಹೇಳ್ತಾ ಇರುವಂಥವರು, ಹಾಗೆ ಮಕ್ಕಳಿಗೆ ಏನಾದರೂ ಸ್ಕಿನ್ ಡಿಸೀಸ್ ಅಂತ ಹೇಳ್ತೀವಿ ನೋಡಿ, ಅಂದರೆ ಚರ್ಮದ ಕಾಯಿಲೆ ಆ ಥರ ಏನಾದರೂ ಇದ್ದರೆ, ಕಣ್ಣಿಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ, ಅದು ಚಿಕ್ಕವರು ದೊಡ್ಡವರು ಅಂತ ಏನೂ ಇರೋದಿಲ್ಲ. ಚರ್ಮದ ಸಮಸ್ಯೆಗಳಿರಬಹುದು, ಕಣ್ಣಿಗೆ ಸಮಸ್ಯೆ ಇರಬಹುದು, ಮಕ್ಕಳಾಗದೇ ಇರುವಂಥವರು ಇರಬಹುದು, ಮದುವೆ ವಿಳಂಬ ಆಗ್ತಾ ಇದೆ ಅನ್ನುವಂಥವರು, ಹಾಗೆ ಈ ಕೆಲಸ ಸರಿಯಾಗಿ ನಮಗೆ ಎಷ್ಟೇ ಹುಡುಕಾಡಿದ್ರೂ ಕೂಡ ಒಂದು ಒಳ್ಳೆ ಕೆಲಸ ಸಿಗ್ತಾ ಇಲ್ಲ ಅನ್ನುವಂಥವರು ತಪ್ಪದೇ ಇದನ್ನು ಮಾಡ್ಕೊಂಡು ನೋಡಿ, ಬಹಳ ಚೆನ್ನಾಗಿರುವಂಥ ರಿಸಲ್ಟು ಸ್ನೇಹಿತರೆ. ಇದು ಹಳೆ ಕಾಲದಿಂದ ಕೂಡ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಯಾವಾಗಲೂ ಅಷ್ಟೇ ಪ್ರತಿಯೊಂದು ಕಷ್ಟಕ್ಕೂ ಒಂದು ಪರಿಹಾರ ಅನ್ನೋದು ಇದೆ. ಅದನ್ನು ನಾವು ನಂಬಿಕೆಯಿಂದ ಮಾಡಿಕೊಂಡಾಗ ಮಾತ್ರ ನಮಗೆ ರಿಸಲ್ಟು ಅನ್ನೋದು ಚೆನ್ನಾಗಿ ಬರುತ್ತೆ. ಯಾವಾಗಲೂ ಅಷ್ಟೇ ಏನೇ ಒಂದು ಪೂಜೆ ಪುನಸ್ಕಾರಗಳು ಮಾಡ್ತಾಯಿದ್ದೀವಿ, ಎಷ್ಟೋ ಆಡಂಬರದಿಂದ ಮಾಡ್ತಾಯಿದ್ದೀವಿ, ಏನೆಲ್ಲ ತಯಾರಿ ನಡೆಸ್ಕೊಂಡಿದ್ದೀವಿ, ಆದರೂ ನಮ್ಗೆ ಯಾಕೋ ಸರಿಯಾಗಿ ಕೈಗೂಡ್ತಾ ಇಲ್ಲ ಅಂತ ಸಾಕಷ್ಟು ಜನ ಅಂದ್ಕೊಳ್ತಾ ಇರ್ತಾರೆ. ಆದರೆ ಈ ರೀತಿ ನಮಗೆ ಗೊತ್ತೋ ಗೊತ್ತಿಲ್ಲದೋ ನಾವು ಮಾಡ್ಕೊತಾ ಇರ್ತೀವಿ. ನೀವು ಅದನ್ನು ಕೂಡ ಅಬ್ಸರ್ವ್ ಮಾಡಿ ಸ್ವಲ್ಪ ನಿಮ್ಮ ಬಗ್ಗೆ ನೀವೇ ಗಮನ ಹರಿಸ್ಕೊಂಡು ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ. ಕೆಲವೊಬ್ಬರು ಅತಿಯಾಗಿ ತುಂಬ ವಿನಯ ತೋರಿಸಿದ್ರೂ ಕೂಡ ಅದು ಜಾಸ್ತಿ ವರ್ಕ್ ಆಗೋದಿಲ್ಲ. ಅತಿ ವಿನಯಂ ಭೂತ ಲಕ್ಷಣಂ ಅಂತ ಹೇಳ್ತೀವಿ ನೋಡಿ, ಆ ಥರ. ಆದರೆ ತುಂಬ ನೆಗ್ಲೆಕ್ಟಾಗೂ ಕೂಡ ಮಾಡ್ತಾರೆ, ಇದನ್ನು ಮಾಡಿದ್ರೆ ಆಗ್ಬಿಡುತ್ತಾ ಅಂತಂದ್ಬಿಟ್ಟು. ಇನ್ನೂ ಕೆಲವು ಏನು ಅಂದ್ಕೊಳ್ತಾರೆ ಅಂದರೆ, ಇದನ್ನು ಮಾಡಿದಾಗ ರಿಸಲ್ಟ್ ಎಷ್ಟು ದಿನಕ್ಕೆ ಬರುತ್ತೆ ನಮಗೆ ಅಂತಂದ್ಬಿಟ್ಟು. ಈ ಥರ ಎಲ್ಲ ಡೌಟ್ಸ್ ಏನಾದರೂ ಬಂದರೆ ಅದನ್ನು ಮಾಡ್ಕೊಳ್ಳೋದಕ್ಕೆ ಹೋದರೂ ಕೂಡ ನಿಮಗೆ ರಿಸಲ್ಟ್ ಬರೋದಿಲ್ಲ ಸ್ನೇಹಿತರೆ. ದಯವಿಟ್ಟು ಅದು ಎಲ್ರಿಗೂ ಅಪ್ಲೈ ಆಗೋದಿಲ್ಲ. ಈ ಥರ ಮನೋಭಾವ ಯಾರಿಗಿರುತ್ತೋ ಅವರು ನಿಜವಾಗ್ಲೂ ಈ ಥರ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ಲ ರೀತಿಯಲ್ಲೂ ನಮಗೆ ಯಾವುದೋ ಒಂದು ದಾರಿ ಆ ದೇವರೇ ಸೃಷ್ಟಿ ಮಾಡಿದ್ದಾನೆ ಅಂತ ನಂಬಿಕೆಯಿಂದ ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ಆ ಕಡೆ ಈ ಕಡೆ ಅನ್ನೋದು ಸ್ವಲ್ಪ ತಡವಾಗಬಹುದು, ಆದರೆ ತಪ್ಪದೆ ಮಾತ್ರ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಆ ದೇವರ ಅನುಗ್ರಹ ಅನ್ನೋದು ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ನಾಳೆ ಷಷ್ಠಿ ಇದೆ, ತಪ್ಪದೆ ನೋಡಿ. ನೀವು ಭಾನುವಾರ ಕೂಡ ಆಗಿರೋದ್ರಿಂದ ಪ್ರತಿನಿತ್ಯ ಕೂಡ ಸೂರ್ಯ ದೇವರಿಗೆ, ಅಂದರೆ ನಮಗೆ ಪ್ರತ್ಯಕ್ಷವಾಗಿ ಕಾಣುವಂಥ ದೈವ ಅಂದರೆ ಸೂರ್ಯನಾರಾಯಣ, ಆ ಸ್ವಾಮಿಗೆ ತಾಮ್ರದ ಚೊಂಬಲ್ಲಿ ಯಾವಾಗಲೂ ಅಷ್ಟೇ ಆರ್ಘ್ಯ ಬಿಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆ ನಾವು ಏನೇ ಕೇಳಿಕೊಂಡ್ರೂ ಕೂಡ ಆ ತಂದೆ ನೆರವೇರಿಸ್ಕೊಡುವಂಥದ್ದು. ಆದರೆ ಪ್ರತಿನಿತ್ಯ ಕೂಡ ಯಾರು ಆರೋಗ್ಯ ಬಿಡೋದಕ್ಕೆ ಸಮಯ ಇರೋದಿಲ್ಲ ನೋಡಿ, ಅವರು ಭಾನುವಾರ ಆದ್ರೂ, ಯಾಕಂದರೆ ಭಾನುವಾರ ಅನ್ನೋದು ಸೂರ್ಯನಾರಾಯಣನಿಗೆ ಅಂಕಿತವಾದ ಒಂದು ದಿನ, ಆ ದಿನನಾದರೂ ನೀವು ಆರೋಗ್ಯ ಬಿಡಿ. ಕೈ ಕಾಲು ಮುಖ ತೊಳ್ಕೊಂಡು ಬೆಳಗ್ಗೆ ಹೆಂಗಿದ್ರೂ ಬ್ರಷ್ ಮಾಡ್ತೀವಿ ಅಥವಾ ಸ್ನಾನ ಮಾಡುವ ಅಭ್ಯಾಸ ನಿಮಗಿದ್ರೆ ಬೇಗನೆ ನೀವು ಸೂರ್ಯನಾರಾಯಣನಿಗೆ ಸೂರ್ಯ ಉದಯಿಸುವಾಗ ಆರ್ಗೆ ಬಿಡೋದು ಬಹಳ ಒಳ್ಳೆಯದು. ಮಕ್ಕಳಿದ್ದರೆ ಅವ್ರ ಕೈಯಲ್ಲೂ ಕೂಡ ನೀವು ಮಾಡಿಸಿ. ಪ್ರತಿಯೊಂದು ಅದರಲ್ಲಿ ಒಂದೊಂದು ವಸ್ತುವನ್ನು ಹಾಕಿ ಮಾಡೋದ್ರಿಂದ ಒಂದೊಂದು ಏನು ಕಷ್ಟಗಳಿರುತ್ತೆ ನೋಡಿ, ಅದು ಕಳೆಯುವಂಥ ಒಂದು ಸಮಯ ಕೂಡ ಬರುತ್ತೆ. ಅದು ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಸಾಧಾರಣವಾಗಿ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ನೀವು ಮಾಡ್ಕೊಂಡು ನೋಡಿ. ಹಾಗೆ ನಾಳೆ ನಮಗೆ ಷಷ್ಠಿ ಇದೆ. ನೀವು ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡಾದರೆ ಕೈಗಾಲು ಮುಖ ತೊಳ್ಕೊಂಡು ಆಮೇಲೆ ನೀವು ಯಥಾವತ್ತಾಗಿ ಯಾವ ಥರ ಮಾಡ್ತೀರೋ ಆ ಥರ ಪೂಜೆ ಎಲ್ಲ ಮಾಡಿಕೊಂಡು ಏನು ಮಾಡಬೇಕು ಅಂದರೆ, ಅರಳಿ ಎಲೆಯನ್ನು ಮೊದಲೇ ತಗೊಂಡು ಬಂದು ಇಟ್ಟಿರಿ. ಈ ಪರಿಹಾರವನ್ನು ರಾತ್ರಿ ಮಾಡಿಕೊಳ್ಬೇಕು ಸ್ನೇಹಿತರೆ. ರಾತ್ರಿ ನಾವು ಅದನ್ನು ಕಿತ್ಕೊಂಡು ಬರೋದಕ್ಕಾಗೋದಿಲ್ಲ. ಯಾವಾಗಲೂ ಅಷ್ಟೇ, ನೀವು ಪರಿಹಾರಕ್ಕೆ ಅಂತ ಯಾವ ಗಿಡ ಹತ್ರ ಹೋಗ್ತೀರೋ ಅಲ್ಲಿ ನೀವು ನಮಸ್ಕಾರ ಮಾಡಿ ಕೇಳ್ಕೊಳ್ಬೇಕಾಗುತ್ತೆ. ಈ ಪರಿಹಾರಕ್ಕಾಗಿ ನಾವು ತಗೊಳ್ತಾ ಇದ್ದೀವಿ ಸ್ವಾಮಿ, ನೀನೇ ನಮ್ಮನ್ನು ಕಾಪಾಡು ಅಂತ ಕೇಳ್ಕೊಳ್ತಾ ಒಂದು ಎಲೆಯನ್ನು ತಗೊಂಡು ಬಂದು ಕ್ಲೀನಾಗಿ ಒರೆಸ್ಬಿಟ್ಟಿದ್ದೆ. ಅದ್ರ ಮೇಲೆ ಒಂದು ಬ್ಲೂ ಪೆನ್ನಲ್ಲಿ ನಿಮ್ಮ ಒಂದು ಏನು ನಿಮಗೆ ಬೇಕು ಇದೆ ನೋಡಿ, ಅದನ್ನು ನೀವು ಬರಿಬೇಕಾಗುತ್ತೆ. ಒಂದು ಬಹಳ ಮುಖ್ಯವಾಗಿರುವಂಥದ್ದು ಒಂದನ್ನು ನೀವು ಬರ್ಕೊಳ್ಬೇಕು. ಆ ಬರೆದು ಬಿಟ್ಟು ಅದ್ರ ಮೇಲೆ ಏನು ಹಾಕಬೇಕು, ತುಪ್ಪ ತೋರಿಸ್ದೆ. ತುಪ್ಪ ಇದ್ದರೆ ತುಪ್ಪ ಹಾಕಿ, ಇಲ್ಲ ಅಂದರೆ ಎಳ್ಳೆಣ್ಣೆ, ನೀವು ದೀಪಕ್ಕೆ ಹಚ್ತೀರಲ್ವ ಅದೇ ಎಣ್ಣೆನೆ. ಆಮೇಲೆ ಕರ್ಪೂರ, ಪಚ್ಚ ಕರ್ಪೂರ ಆದರೂ ಹಾಕಿ, ಅಥವಾ ನೀವು ದೇವ್ರ ಮನೆಯಲ್ಲಿ ಆರತಿಗೆ ತಗೊಳ್ತೀವಲ್ವ ಆ ಕರ್ಪೂರನೇ ಹಾಕಿ. ಇವೆರಡನ್ನೂ ಹಾಕಿ ಒಂದು ಪ್ಲೇಟಲ್ಲಿ ಉರಿಸ್ಬಹುದು. ಉರಿತೈತೆ, ಅದೇನೂ ಆಗೋದಿಲ್ಲ, ಚೆನ್ನಾಗಿ ಹುರಿದೋಗುತ್ತೆ. ಆ ಬೂದಿಯನ್ನು ನೀವು ತೆಗೆದು ಏನು ಮಾಡಬೇಕು ಅಂದರೆ, ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕಬೇಕಾಗುತ್ತೆ. ಈ ಅರಳಿ ಎಲೆಯ ಪರಿಹಾರ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾವು ಏಕೆಂದರೆ ಶ್ರೀಮನ್ನಾರಾಯಣ ಸಮೇತ ಆ ಲಕ್ಷ್ಮೀದೇವಿ ನಿವಾಸ ಮಾಡುವಂಥ ಒಂದು ಮರ, ಆ ಮರದಲ್ಲಿ ತೆಗೆದುಕೊಳ್ಳುವ ಒಂದು ಎಲೆ ನಮ್ಮ ಕಷ್ಟ ಆಗಿರಬಹುದು, ನಮ್ಮ ನಷ್ಟಗಳಾಗಿರಬಹುದು, ಏನೇ ಒಂದು ಕೂಡ ನಾವು ಪ್ರತಿಯೊಂದು ಎಲ್ಲರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಪ್ರತಿಯೊಂದನ್ನು ದೇವರು ನೋಡ್ತಾನೆ ಇರ್ತಾನೆ. ಎಷ್ಟು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ನಾವು ಮಾಡ್ಕೊಳ್ತೀವಿ ಅಂತ ದೇವರೇ ಕರ್ಗೋಗ್ತಾನೆ ಸ್ನೇಹಿತರೆ. ಈ ಪರಿಹಾರಗಳನ್ನು ನೀವು ನಾಳೆ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಆ ಒಂದು ಬೂದಿಯನ್ನು ಯಾರು ತುಳಿಬಾರ್ದು ಅಂಥ ಜಾಗದಲ್ಲಾಗಿ ಹಾಕಿ, ಅಂದರೆ ಕೊಳಚೆ ಪ್ರದೇಶದಲ್ಲೆಲ್ಲ ಹಾಕೋದಕ್ಕೆ ಹೋಗಬೇಡಿ. ಸಾಧಾರಣವಾಗಿ ನೀಟಾಗಿರುವಂಥ ಒಬ್ಬರು ಓಡಾಡಬಾರ್ದು, ಆ ಥರ ಇರುವ ಪ್ರದೇಶದಲ್ಲಿ ಇದನ್ನು ನೀವು ಹಾಕಬೇಕಾಗುತ್ತೆ. ಏಕೆಂದರೆ ನಾಳೆ ಮಾಡಿಕೊಳ್ಳುವ ಪರಿಹಾರನ ಈ ದಿನವೇ ತಿಳಿಸ್ತಾ ಇದ್ದೀನಿ. ಎಲೆ ನಮಗೆ ಹತ್ತಿರದಲ್ಲೇ ಸಿಕ್ಕಿದ್ರೂ ಒಳ್ಳೆಯದೇ, ಅಥವಾ ಇಲ್ಲಾಂದರೆ ನೀವು ರೆಡಿ ಮಾಡ್ಕೊಳ್ಬೇಕಾಗುತ್ತಲ್ವ, ಅದಕ್ಕೋಸ್ಕರ ಮೊದಲೇ ತಿಳಿಸುವಂಥದ್ದು. ಈ ಎಲೆಯನ್ನು ತಗೊಂಡು ಬರಬೇಕಾದ್ರೆ ನೀವು ನೋಡಿಕೊಂಡು ತಗೊಂಡು ಬರಬೇಕಾಗುತ್ತೆ. ಭಾನುವಾರ ಆಗಿರೋದ್ರಿಂದ ಸಾಕಷ್ಟು ಜನ ಲೀವ್ ಇರುತ್ತೆ. ಈ ಕೆಲಸಗಳಿಗೆಲ್ಲನೂ ನಾವು ನಾನ್ ವೆಜ್ ತಿಂತಾ ಇದ್ದೀವಿ, ಮಾಡ್ಕೊಳ್ಬಹುದಾ ಅನ್ನುವ ಡೌಟ್ ಕೂಡ ಬರಬಹುದು. ಏನಾದರೂ ನೀವು ಮಾಂಸಾಹಾರ ಸೇವನೆ ಮಾಡ್ತಾಯಿದ್ರೆ ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಅರಳಿ ಮರನ ನಾವು ಇಂಥ ಸಮಯಗಳಲ್ಲೆಲ್ಲ ಮುಟ್ಟೋದಿಲ್ಲ. ಅದಕ್ಕೋಸ್ಕರ ಬೇಕಂದರೆ ನೀವು ತಿನ್ನದೇ ಇರುವಂಥ ದಿನಗಳಲ್ಲಿ ಆ ವಿಶೇಷವಾದ ಒಂದು ದಿನಗಳು ಕೂಡ ಬರುತ್ತೆ, ಅಂಥ ದಿನಗಳಲ್ಲೂ ಕೂಡ ತಪ್ಪದೇ ಮಾಡ್ಕೊಳ್ಬಹುದು. ತಿಂದಿಲ್ಲ ಅಂದರೆ ತಪ್ಪದೇ ಮಾಡ್ಕೊಂಡು ನೋಡಿ, ಒಳ್ಳೆ ರಿಸಲ್ಟ್ ಅನ್ನೋದು ಬರುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಕೋರಿಕೆಗಳು, ಕನಸು ಅದು ಯಾವುದೇ ಇರಬಹುದು. ಯಾಕಂದರೆ ನಮ್ಮ ಕಷ್ಟಗಳು ಪರಿಹಾರ ಆಗೋದಕ್ಕೆ ನಾವು ಒಂದಲ್ಲ ಒಂದು ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದರೆ ಆ ತಂದೆಯೇ ಅನುಗ್ರಹ ಕೊಡ್ತಾನೆ. ಇಷ್ಟು ಸುಲಭವಾದ ವಿಧಾನವನ್ನು ಫಾಲೋ ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.